ನಮ್ಮ ಜೊತೆಗೆ ಪರಮೇಶ್ವರಪ್ಪನವರು ಪಿ ಸಿ ಸಿ ಎಫ್ ಆಗಿದ್ದಂಥವ್ರು, ಅಂದರೆ ಇಡೀ ನಮ್ಮ ಕರ್ನಾಟಕದ ಕಾಡುಗಳಿಗೆ ಮುಖ್ಯಸ್ಥರಾಗಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂಥವ್ರು. ಓಕೆ, ಎಷ್ಟು ವರ್ಷದ ಹಳೆ ಮನೆ ಇದು?
ನೈಂಟಿ ಫೋರ್ ಬಂದಿದ್ದು.
ಮೂವತ್ತು ವರ್ಷ ಆಯಿತು. ತಮಗೆ ವಯಸ್ಸು ಎಷ್ಟು?
ನಾನು ಏಯ್ಟಿ ಸಿಕ್ಸ್.
ಹೇಮಕೂಟ ಅಂತ ಮನೆ ಹೆಸರು.
ಹೇಮ ಅಂದ್ರೇನು?
ಹೇಮ ಹುಡುಗಿ.
ಆಯ್ತಾ ಇವನ ನಿನಗೆ ಅದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ.
ಅರಣ್ಯ ಅಧಿಕಾರಿಗಳ ಮನೆ ಹೇಗಿರುತ್ತೆ ನಾವು ನೋಡೋಣ ಬನ್ನಿ. ಸೇಮ್ ಫಾರೆಸ್ಟ್ ಬಂಗ್ಲೋ ಥರನೇ ಇದೆ ಸರ್. ಸರ್ ಮೈನ್ ಡೋರ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ.
ಹಳೆ ಮನೆಗಳು ಒಡೆದು ಬಿಸಾಕಿರ್ತಾರಲ್ಲ, ಅಲ್ಲಿ ಹೋಗಿ ಹುಡುಕಿ ತಂದೆ ಅದನ್ನ. ನಾಗಾಸು ಕಿಡ್ನ್ಯಾಪ್ ಮಾಡಿಬಿಟ್ರು, ದುಡ್ಡೆಲ್ಲ ಮಾಡಿ ಡೀಸೆಲ್ ಖಾಲಿ ಮಾಡಿದರು, ಕರ್ಕೊಂಡೋದ್ರು. ಅಲ್ಲಿ ಆ ಒಂದು ಶೋಕೇಸಲ್ಲಿ ಕೆಳಗೆ ಅದ್ರಾಗೆ ಎಲ್ಲ ಇವು ಬುರುಡೆ, ತಲೆ ಬುರುಡೆ. ಇದ್ಯಾರು ಹೆಡ್ ಹಂಟರ್ಸ್ ಅವರು ನಾಗಾಸು. ಇವನು ಅವನು, ಇವನು ಇವನು ಅಂತ, ಆ ಬುರುಡೆ ಯಾರ್ದು ಅಂತ. ಅಯ್ಯೋ ಶಿವನೇ, ನಾನು ಇದ್ರಾಗ ಇಲ್ಲಿ ಈ ಶೋಕೇಸಿಗೆ ಬರಬಾರ್ದಪ್ಪ
ನನ್ನ ಬುರುಡೆ ಎಲ್ಲಿಡ್ತೀರಾ ಅಂತ
ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಅಲ್ಲೇ.
ನಾವಿರುವ ತಾಣವೇ ಗಂಧದ ಗುಡಿ.
ಸರ್ ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸಿಗಿದ್ದೀನಿ ಕಣಪ್ಪ, ನೀನು ಹೆಂಗಿದ್ಯಾ?
ಸರ್ ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಸರ್.
ನೀ ಹೆಸರು?
ಪರಮೇಶ್ವರ.
ಹ್ಞೂ ಹೋ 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 ನನ್ನ ಹೆಸರ ಮರೆಯ.
ಹ್ಞೂ ಸರ್, ಅದಕ್ಕೆ ನಾವು ದೊಡ್ಡವರಾಗೋಣ ಅಂತ ನಿಮ್ಮ ಹೆಸರು ಮಾಡಿಕೊಂಡ್ಬಿಟ್ಟಿದ್ದೀವಿ ಸರ್.
ಆಯ್ತಪ್ಪ.
Thank you. ಬರದಾ ಬರದಾ ಸ್ನೇಹಿತರೆ, ನಮ್ಮ ಜೊತೆಗೆ ಪರಮೇಶ್ವರಪ್ಪನವರು ಪಿ ಸಿ ಸಿ ಎಫ್ ಆಗಿದ್ದಂಥವ್ರು, ಅಂದರೆ ಇಡೀ ನಮ್ಮ ಕರ್ನಾಟಕದ ಕಾಡುಗಳಿಗೆ ಮುಖ್ಯಸ್ಥರಾಗಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂಥವ್ರು ಅವರಿದ್ದಾರೆ. ವೀರಪ್ಪನ್ ಆಪರೇಷನ್ಸ್ ಮತ್ತು ವೀರಪ್ಪನ ಚಟುವಟಿಕೆಗಳು ಏನಿತ್ತಲ್ಲ ಕಾಡು, ಅಲ್ಲಿ ಅವರು ಅಧಿಕಾರಿಯಾಗಿದ್ದವರು. ಅವ್ರ ಜೊತೆಗೆ ನಾವು ಒಂದು ಸಂದರ್ಶನ ನಡೆಸೋಣ. ಹಿರಿಯ ಒಂದು ಅಧಿಕಾರಿಯವರು, ನಿವೃತ್ತರು. ಬನ್ನಿ, ಅವ್ರ ಮನೆ ಇದು, ಅಲ್ಲಿ ಒಳಗಡೆ ಹೋಗೋಣ. ನಮ್ಮ ಜೊತೆಗೆ ಪ್ರದೀಪ್ ಇದ್ದಾರೆ, ಇವರೇ ನಮಗೆ ಮಾಹಿತಿದಾರರು ಈ ಸಂದರ್ಶನಕ್ಕೆ. ಹೇಗಿದ್ದೀರಿ ಪ್ರದೀಪ್?
ಸೂಪರ್.
ಓಕೆ, ಸೊ ಇವತ್ತು ಸರ್ ಜೊತೆ ಮಾತಾಡೋಣ ಬನ್ನಿ.
ಬನ್ನಿ ಬನ್ನಿ. Yeah, please welcome welcome.
Welcome. Okay, ಎಷ್ಟು ವರ್ಷದ ಹಳೆ ಮನೆ ಇದು?
ನೈಂಟಿ ಫೋರ್ ಬಂದಿದ್ದು.
ಮೂವತ್ತು ವರ್ಷ ಆಯ್ತು. ತಮಗೆ ವಯಸ್ಸು ಎಷ್ಟು?
ನಾನು eighty six.
Eighty six.
ಹ್ಞೂ
You still young. Great sir.
ನಿನಗಿನ್ನ ಭಾಳ ದಿವಸ ಆಗ್ಬೇಕು ಕಣೋ ನನಗೆ. ಅದಕ್ಕೆ
ಹೌದು ಸರ್.
ಯಾವ ಊರು ನಿಂದು?
ಕನಕಪುರ ಸರ್.
ಹೌದಾ?
ತಮ್ಮದು ಸರ್? ಸಲಬೊಮ್ಮನಹಳ್ಳಿ ಎಲ್ಲಿ ಬರುತ್ತೆ ಸರ್?
ಚಿತ್ರದುರ್ಗ ಡಿಸ್ಟ್ರಿಕ್ಟು.
ಓ, ದುರ್ಗದೂರು. ಓಕೆ,
ಹ್ಞೂ ಗ ಎಂಥದಪ್ಪ, ಗಂಡುಗಲಿ ಮದಗರಿ ಮದಕರಿ ನಾಯಕ,
ನಾಯಕರ ಗಂಡು ಮೆಟ್ಟಿನ ನಾಡು. Very nice. ದುರ್ಗದಲ್ಲಿ ಸಲಬೊಮ್ಮನಹಳ್ಳಿ ಎಲ್ಲಿ ಬರುತ್ತೆ?
ಐಮ ಹಿರಿಯೂರು ತಾಲೂಕು, ಐಮಂಗಲ.
ಐಮಂಗ್ಲ. ಐಮಂಗ್ಲ ಫೇಮಸ್ ಅಲ್ಲ.
ಐಮಂಗಲದಲ್ಲಿ ನನಗೊಂದು ಫಾರ್ಮ್ ಇದೆ, ಮೂರು ಕಡೆ ಫಾರ್ಮ್, ನಮ್ಮ ಆನ್ಸೆಸ್ಟ್ರಲ್ ಲ್ಯಾಂಡ್ಸ್ ಅವೆಲ್ಲ.
ಓ ಓಕೆ, ನೀವೇನು ಲ್ಯಾಂಚ್ ಮಾಡೋಕೆ ಹೋಗಿಲ್ಲ?
ಹೋಗ್ತಾ ಇದ್ದೀವಿ, ಹೋಗ್ತಾ ಇರ್ತೀನಿ.
ಹ್ಞೂ
ಈಗ ಇವತ್ತು ನಾಳೆ ಹೋಗ್ತೀವಿ.
ಓಕೆ,
ನೀನು ಬರ್ತೀಯೇನ ಅಲ್ಲಿಗೇನ?
ನಡ್ರಿ ಸರ್, ಎಲ್ಲಿ ಬೇಕಾ ರೆಡಿ ಸರ್ ನಾವು.
ಹ್ಞೂ
ಓಕೆ ಬನ್ನಿ, ನಿಮ್ಮ ಮನೆ ನೋಡೋಣ ಬನ್ನಿ.
ಹ್ಞೂ ಏನು
ಏನು ಹಾಕೊಂಡಿದ್ರಲ್ಲ, ಏನಿದು? ಕರ್ನಾಟಕ
ಇದು? ಗಾಲ್ಫ್ association.
Tiger ಟೈಗರ್ದು.
ಇದು ಇದು ಟೈಗರ್, ಇದು
ಟೈಗರ್ ಅಲ್ಲ, ಏನು ಟೈಗರ್ ಇದು?
Project tiger ಅಲ್ಲ.
Twenty five years of project tiger, ಹುಲಿ ಯೋಜನೆ. ಹಾಂ,
ಆವಾಗ ನಾನು ನಾವೆಲ್ಲ ಫೌಂಡರ್ ಮೆಂಬರ್ಸ್ ಆಫ್ that.
ಯಾವುದು ಹುಲಿ ಯೋಜನೆ?
ಹ್ಞೂ
ಓಕೆ, ಅದು ಟೈಗರ್ ರಿಸೋರ್ಸ್ಗಳು ಕರ್ನಾಟಕದಲ್ಲಿ ಇಡೀ ಇಂಡಿಯಾದಲ್ಲಿ ಮಾಡಿದ್ರಲ್ಲ.
ಕ್ರಿಯೇಟ್ ಮಾಡಿದ್ದು ಅದು ಅದರದ್ದು.
ಓಕೆ ಓಕೆ, ಹಾಂ
ಅದೆಲ್ಲ ಆವಾಗ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಒಂದು ಬ್ಯಾಚ್ ಕೊಟ್ಟರು ಅವರಿಗೆ ಫೌಂಡರ್ ಮೆಂಬರ್ಸ್ ಅಂತ.
ಹ್ಞೂ
ಹಾಕೊಂಡಿದ್ದೀನಿ ಸುಮ್ಮನೆ, ನಿಂಗೆ ಯಾರಿಗೇನೋ ಬಂದರೆ ತೋರ್ಸೋಣ ಅಂತ.
ಹಾಂ, ಗಾಲ್ಫ್ ಕ್ಲಬ್ ಮೆಂಬರಾ ನೀವು?
ಹಾಂ ಹ್ಞೂ.
ಗಾಲ್ಫ್ ಆಡ್ತಾಯಿದ್ರಿ ಈಗ?
ನಾನು ಈಗ ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ.
ಹಾಂ,
ನನ್ನ ಅಳಿಯನು ಗಾಲ್ಫ್ ಪ್ರೆಸಿಡೆಂಟ್ ಇದ್ದ, ಸಂಜಯ್ ನಾಡಗೌಡ ಅಂತ.
ಹೌದ್ರಾ? ಉತ್ತರ ಕರ್ನಾಟಕದವರು ನಾಡಗೌಡ ಅಂದರೆ ರೋಣ, ಗದಗ್ನ ರೋಣ.
ರೋಣ
ಓಕೆ.
ಬಿ ಎಸ್ ಪಾಟೀಲ್ರ ಮಗ, ಚೀ ಚೀಫ್ ಸೆಕ್ರೆಟರಿ ಇದ್ರಲ್ಲ B S Patil.
ಹಾಂ ಹಾಂ, B S ಪಾಟೀಲ್ರು.
B S Patil ಅಂತ ಕಾಮನ್ ಆಗಿರುತ್ತೆ. ಇವರು ಲೋಕಾಯುಕ್ತನು ಬಿ ಎಸ್ ಪಾಟೀಲ್ ಅವರಲ್ಲ.
ಓ, ಬಿ ಎಸ್ ಪಾಟೀಲ. ಹಾಂ ಹಾಂ,
ಈ ನನ್ನ ಅಳಿಯನ ಇವರು ತಂದೆ B S Patil chief secretary.
Chief secretary to Karnataka state.
ನಾನು ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು.
ಓಕೆ,
ಹಾಗೆ ನಾವು ಉತ್ತರ ಕರ್ನಾಟಕಕ್ಕೆ ಹೆಚ್ಚಾಗಿ ಹೆಣ್ಣು ಕೊಡ್ತಿರ್ಲಿಲ್ಲ, ಅವೆಲ್ಲ ಅಂಡರ್ ಡೆವಲಪ್ಡ್ ಏರಿಯಾ ಅಂತ.
ಈಗ ಪರವಾಗಿಲ್ವಾ?
ಈಗ ಸ್ವಲ್ಪ ಇಲ್ಲಿಗೆ ಸೇರ್ಕೊಂಡ್ಮೇಲೆ ಭಾಳ ಇಂಪ್ರೂವ್ ಆಗಿದೆ. It's quite a lot.
Okay, ಬನ್ನಿ ಒಂಚೂರು ನಿಮ್ಮ ಮನೆ ನೋಡೋಣ, ಪಿ ಸಿ ಸಿ ಎಫ್ ಅವ್ರ ಮನೆ ಹೆಂಗಿರುತ್ತೆ ಅಂತ.
ಹೆಂಗೆ ಸಿಂಪಲ್ ಆಗೈತಪ್ಪ, ಏನು ಭಾರಿ ಆಗ್ತಿಲ್ಲ.
ಹೌದಾ?
ಅಲ್ಲಿ ಐತೆ ನೋಡೋದ್ರಲ್ಲಿ.
ಏನು ಹೇಮಕೂಟ ಅಂತ ಮನೆ ಹೆಸರು.
ಹ್ಞೂ.
ಏನು ಹೇಮಕೂಟ ಅಂದರೆ?
ಹೇಮಕೂಟ ರಾಘವಾಂಕ ಅಂತ ಒಬ್ಬ ಕವಿ, ಅವನು ಗಿರಿಜಾ ಕಲ್ಯಾಣ ಅಂತ ಒಂದು ಕಾವ್ಯ.
ಕವಿ, ಹೌದು, ರಾಘವಾಂಕ ಕಾವ್ಯ.
ಅದು ಕಾಳಿದಾಸನ ಕುಮಾರ ಸಂಭವ ಅನ್ನೋ ಈ ಸಂಸ್ಕೃತದಲ್ಲಿ ಬರುತ್ತದು.
ಓ, ಕುಮಾರ ಸಂಭವದ ಕಥೆನೇ.
ಕುಮಾರ ಸಂಭವ ಅಂದರೆ ಕುಮಾರಸ್ವಾಮಿ ಹುಟ್ಟಿದ್ದು ಅಂತ, ಶಿವಕುಮಾರ.
ಹ್ಞೂ ಹಾಂ ಹಾಂ ಹ್ಞೂ
ಅದನ್ನು ಕನ್ನಡದಲ್ಲಿ ಗಿರಿಜಾ ಕಲ್ಯಾಣ ಅಂತ ಮಾಡಿದ್ರು ಅದನ್ನು ರಾಘವಾಂಕ.
ಹ್ಞೂ
ಕಾಳಿದಾಸ ಬರೆದಿದ್ದೆಲ್ಲ ಅಲ್ಲಿ ಹಿಮಾಲಯದಲ್ಲಿ ಆಯಿತು ಅಂತ.
ಉತ್ತರ ಪ್ರ ಉತ್ತರ ಭಾರತದಲ್ಲಿ
ಉತ್ತರ ಭಾರತ ಹಿಮಾಲಯ, ಶಿವ ಇರೋದು ಹಿ ಕೈಲಾಸ ತಾನೆ. ಇವರು ಬರೆದಿರೋದು ರಾಘವಾಂಕ ಅಲ್ಲಿ ಹಂಪಿನಲ್ಲಾಯಿತು ಅಂತ.
ಹಂಪೆಲ.
ಹಾಂ, ಅತ್ತ ಕಥೆಯಪ್ಪ, ಕವಿಗಳು ಏನು ಬೇಕಾದ್ರೂ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಕಾಳಿದಾಸ ಅಲ್ಲಾಯಿತು ಅಂದರೆ ಇವನು ಕುಮಾರ ಸಂಭವ ಗಿರಿಜಾ ಕಲ್ಯಾಣ ಇಲ್ಲೇ ಆಯಿತು ಹಂಪಿನಲ್ಲಿ.
ಹ್ಞೂ ಹಂಪೆ ಪ್ರದೇಶದಲ್ಲಿ ಅಂತ.
ಅಲ್ಲಿ ಒಂದು ಹೇಮಕೂಟ ಅಂತ ಒಂದು ಗುಡ್ಡ ಇದೆ.
ಅದೇ ವಿರೂಪಾಕ್ಷನ ಗುಡಿ ಪಕ್ಕದಲ್ಲೇ ಇದೆಯಲ್ಲ ಹೇಮಕೂಟ ಪರ್ವತ.
ಹಾಂ, ಅದೇ ಅದೇ ಹೆಸರು ಇದು.
ಸೊ ಹಂಪೆಯ ಹೇಮಕೂಟವನ್ನು ತಮ್ಮ ಮನೆಗೆ ಹೆಸರಾಗಿ ಇಟ್ಕೊಂಡಿದ್ದಾರೆ ನಮ್ಮ D P C C F ಸಾಹೇಬರು.
ಹ್ಞೂ, Hemakuta ಅಂದ್ರೆ ಏನು ಗೊತ್ತಾ?
Great sir. ಏನು
ಹೇಮ ಅಂದ್ರೇನು?
ಹೇಮ ಹುಡುಗಿ?
ಇವನ ನಿನಗೆ ಅದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಹೇಮ ಅಂದರೆ ಗೋಲ್ಡ್, ಹೇಮ ಮಾಲಿನಿ ಅಂದರೆ ಕೊಂಡಿರೋ.
ಹೇಮ ಅಂದ್ರೆ ಗೋಲ್ಡಾ? ಚಿನ್ನದ ಹಾರ ಹಾಕೊಂಡ್ರವಳು ಅಂತ.
ಹಾಂ, ಅವಳು ಧರಿಸಿದವಳು.
ಮಾಲಿನಿ ಅಂದ್ರೆ ಧರಿಸಿದವಳು. ಓ, ನೆಕ್ಲೆಸ್ ಹಾಕೊಂಡ್ರವಳು ಅಂತ ಅರ್ಥ.
ಹ್ಞೂ, ಮತ್ತೆ
ಹೇಮಾ ಮಾಲಿನಿ.
ಹೇಮ ಅಂದರೆ ಗೋಲ್ಡ್, ಗೋಲ್ಡನ್ ಹಿಲ್ ಅಂತ ಅದು.
ಓಕೆ.
ಕೂಟ ಅಂತ ಅದು, ಕೂಟ ಅಂದರೆ ಗುಡ್ಡ.
ಹ್ಞೂ, ಪರ್ವತ.
ಹಂಗೆ ಹೇಮಕೂಟ ಅಲ್ಲಿ.
ಸೊ ಅಂದರೆ ಬಂಗಾರದ ಬೆಟ್ಟ ಅಂತ.
ಹಾಂ ಅಂತ ಅವನು ರಾಘವಂಕ ಬರೆಯೋದು.
ಹ್ಞೂ
ಶಿವ ಅಲ್ಲಿ ತಪಸ್ ಮಾಡ್ತಾ ಇದ್ದ.
ಹ್ಞೂ
ಗಿರಿಜೆ ಹೋಗಿ ಅವನು ಹೊಲ್ಸಕ್ಕೆ ನೋಡ್ತಾಳೆ, ಅವನು ತಪಸ್ ಕೆಡ್ಸಲ್ಲ ಅವಾಗ.
ಹ್ಞೂ
ಆಗ ಮನ್ಮಥ ಹೋಗಿ ಹೂವಿನ ಬಾಣ ಬಿಡ್ತಾನೆ, ಅವನಿಗೆ ಸಿಟ್ಟು ಬಂದು ಕಣ್ಣು ಬಿಡ್ತಾನೆ, ಅವನು ಸುಟ್ಟೋಗ್ಬಿಡ್ತಾನೆ. ಆಮೇಲೆ ಅವನ ಹೆಂಡ್ತಿ ರತಿ, ಅಯ್ಯೋ ಏನು ದೇವ್ರೆ ಹಿಂಗೆ ಮಾಡಿಬಿಟ್ಟೆ ನನಗೆ ಹೆಂಗಂದರೆ, ನಿನಗೆ ಹೊಡ್ತ ಬರ್ತಾನೆ ನಿನ್ನ ನೆನೆಸ್ಕೊಂಡಾಗ ಅವನು ಮನುಷ್ಯನಾಗಿರಲ್ಲ, ಅನಂಗ ಅಂತ, ಹಂಗ ಹಂಗ ಇರಲ್ಲ ಅವನಿಗೆ, ಇರಲ್ಲ.
ಫಿಸಿಕಲ್ ಬಾಡಿ ಇರಲ್ಲ,
ಅವನು ಅವನಿಗೆ ಪ್ರೆಸೆನ್ಸ್ ಇರುತ್ತೆ ಅಂತ.
ಪ್ರೆಸೆನ್ಸ್ ಇರುತ್ತೆ.
ಅದಕ್ಕೆ ಮನ್ಮಥನಿಗೆ ಅನಂಗ ಅಂತಲೂ ಹೆಸರು.
Kamadeva.
ಹ್ಞೂ ಅದೇ.
So he has no body but he he is there everywhere.
ಈ He has form form ಇದೆ.
ಓಕೆ.
ಅಲ್ಲಿ ಗಿರಿಜೆ ಕೊನೆಗೆ ಅವಳು ತಪಸ್ಸು ಮುಗಿಸಿ ಅಲ್ಲಿ ಮದುವೆ ಆಗಿ, ಯಾರು ಪಾರ್ವತಿ, ಗಿರಿಜಾ ಕಲ್ಯಾಣ.
ಓ, ಪಾರ್ವತಿ
ಗಿರಿಜೆ ಅಂದರೆ ಪಾರ್ವತಿ, ಗಿರಿರಾಜನ ಮಗಳು ಗಿರಿಜೆ ಅಂತ.
ಪರ್ವತರಾಜನ ಮಗಳು.
ಹ್ಞೂ ಆವಾಗ ಇವನು ಕುಮಾರ ಹುಟ್ಟುತ್ತಾನೆ, ಕುಮಾರ ಶಿವಕುಮಾರ.
ಹ್ಞೂ ಹ್ಞೂ
ಅದು ಯಾವುದೋ ಒಂದು ತಾರಕಾಸುರನ ವಧೆಗಾಗಿ ಅವನು ಬೇಕಾಗಿರುತ್ತೆ ಅಂತ ಶಿವನೇ ಮಾಡ್ಬೋದು ಅಂತ ಸಣ್ಣ ಇವ್ರ ಪಿಳ್ಳಿಗಳಿಗೆಲ್ಲ ನಾನೆಲ್ಲಿ ಹೋಗೋದು ಅಂತ ಇದು ಅವನ ಇವನ್ಗೆ
ಹ್ಞೂ ನೀವ್ಯಾಕೆ ಬೇಕು, ನಾನೇ ಸಾಕು ಅಂತ. ಪಿ ಸಿ ಸಿ ಎಫ್ ಸಾಹೇಬ್ರು ಯಾಕೆ ಬೇಕು ಅಂತ, ಚೈಲ್ಡ್ಗಳೇ ಸಾಕು ಅಂತ. ಬನ್ನಿ ಹೋಗೋಣ,
ರೇಂಜ್, ನಮ್ಮ ರೇಂಜ್ ಆಫೀಸರೇ ಸಾಕು ಅಂತ.
ನಿಮ್ಮ ರೇಂಜರೇ ಸಾಕು.
Ranger D D F O ಅದೊಂದು ಗ್ರೇಡು, ಅದಕ್ಕಿಂತ ನಾಲ್ಕು ಪೊಸಿಷನ್ ಮೇಲೆ ನಂದು.
ಹಾಂ, ಡಿ ಎಫ್ ಮೇಲೆ ನಾಲ್ಕು ಪೊಸಿಷನ್ ಮೇಲ್ಗಡೆ ನಿಮ್ಮದು.
ಹ್ಞೂ ಮತ್ತೆ Principal chief conservator of forest, ಅದ್ರ ಜೊತೆಗೆ ಹೆಚ್ ಒ ಎಫ್ ಎಫ್ ಅಂತ, ಹೆಡ್ ಆಫ್ ಫಾರೆಸ್ಟ್ ಫೋರ್ಸ್ ಅಂತ.
What is P C C F? ಹಾಂ ಹಾಂ, ಹೆಡ್ ಆಫ್ ಫಾರೆಸ್ಟ್ ಫೋರ್ಸು ಅಂದರೆ ಈಗ ಪೊಲೀಸಲ್ಲಿ ಒಂಥರ ಡಿ ಜಿ ಥರ, director general of police.
ಹಾಂ, ಅದೇ ಅದೇ type. ಹ್ಞೂ ಹುಷಾರು ಕಣಪ್ಪ ನಿಮ್ಮ
ಸೊ ಕರ್ನಾಟಕದ ಕಾಡುಗಳಿಗೆಲ್ಲ ಮುಖ್ಯಸ್ಥರಾಗಿದ್ರಿ ನೀವು,
ಆಗಿದ್ನಪ್ಪ. ಇದೇ ನಾನು ಮೆಮಾಯರ್ ಬರಿತಾ ಇರೋದು ನಾನೀಗ.
ನಿಮ್ಮ ಅನುಭವ ಕಥನ.
ಅದರಲ್ಲಿ ಇದೊಂದು ಚಾಪ್ಟ್ರ್ ಒಂದು ಶ್ರೀನಿವಾಸ್ದು ನಿನಗೆ ಹ್ಞೂ ನಿನ್ ನಿನಗಾಗಿ ಮಾಡಿಸಿಟ್ಟಿದ್ದೀನಿ, ಅದರದ್ದು ಎಕ್ಸ್ಟ್ರಾಕ್ಟ್ ಇದು.
ಓಕೆ, ಯಾರು ನಮ್ಮ ಶ್ರೀನಿವಾಸ್, ಡಿ ಎಫ್ ಶ್ರೀನಿವಾಸ್ ಅನ್ನು. thank you sir. ಹ್ಞೂ ಬಂದೆ ಸರ್.
ಇಲ್ಲಿ ಬಾ ಬೇಕಾದ್ರೆ. ಹತ್ತು ಹನ್ನೊಂದು ತೊಂಬತ್ತೊಂದರಂದು ಕಾಡುಗಳ ವೀರಪ್ಪನಿಂದ ಶ್ರೀನಿವಾಸರ ಕೊಲೆ, ಅದೇ ಕಥೆ ಇದು.
ಹ್ಞೂ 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 ಹ್ಞೂ
ಅರಣ್ಯ ಭವನ ನೋಡಿದೀಯಾ?
ಮಲ್ಲೇಶ್ವರಮ್ಮ.
ಹ್ಞೂ ಇದು ನಾವು
ಹ್ಞೂ ಒಳಗೋಗಿಲ್ಲ, ಒಳಗಡೆ ಬಿಡಲ್ಲ, ಬೈತಾರೆ.
ಏನಿಲ್ಲ, ನಾನು ಹೇಳ್ದೆ ಅಂತ ಹೇಳಿ ಹೋಗ್ತಾರೆ.
ಹ್ಞೂ
ಇದು ಶ್ರೀನಿವಾಸ್ಗೆ ಫೇರ್ವೆಲ್, ಪೊಲೀಸ್ ಪೊಲೀಸ್ ಸ್ಟೇಟ್ ಹಾನರ್.
ಹಾಂ, ಅಂತಿಮ ಗೌರವ ನಮನ. ಹ್ಞೂ
ನಾನು ಇಲ್ಲಿದ್ದೀನಿ ನೋಡು.
ಓ, ಸೂಟ್ದಾರಿ ನೀವೇ ಅದು.
ಹ್ಞೂ ಕ್ರಿಮೇಷನಿಗೆ ಕಳಿಸುವಾಗ it is farewell to Srinivas ನೋಡು, farewell to Srinivas at the cemetery.
ಹ್ಞೂ ಹ್ಞೂ
ಅದಾದಮೇಲೆ ಅವನಿಗೆ ಒಂದು ವೀರಗಲ್ಲು ಮಾಡಿದೆ.
ಹ್ಞೂ
ಅರಣ್ಯ ಭವನದಲ್ಲೇ ಇದೆ ಇದು. ಪ್ರತಿ ವರ್ಷ ಫಾರೆಸ್ಟ್ ಮಾರ್ಟಿಯರ್ಸ್ ಡೇ ಅಂತ ಮಾಡ್ತೀವಿ, ಹುತಾತ್ಮರ ದಿನ.
ಹುತಾತ್ಮರ ದಿನ. ಹ್ಞೂ
ಅದರದ್ದು ಫೋಟೋನ ಇದನ್ನು ಮಾಡಿದ ಮೇಲೆ ನಾನು ಮಾಡಿಸಿದ್ದೆ ನಿನಗೆ.
Thank you sir.
ಬರ್ರಿ ಒಳಗೆ.
ಅರಣ್ಯ ಅಧಿಕಾರಿಗಳ ಮನೆ ಹೇಗಿರುತ್ತೆ ನಾವು ನೋಡೋಣ ಬನ್ನಿ. ಓ, ಸೇಮ್ ಫಾರೆಸ್ಟ್ ಬಂಗ್ಲೋ ಥರನೇ ಇದೆ ಸರ್. Hello sir.
ಏನು ಏನೇ
Sir main door ನೋಡಿ ಸರ್, ಎಷ್ಟು ಚೆನ್ನಾಗಿದೆ, ಆ್ಯಂಟಿಕ್ ಆಗಿದೆ.
ಹೌದು, ಅದು ಆಂಟಿಕ್ಡೇ. ಅದನ್ನು ನಾನು ಹಳೆ ಮನೆಗಳು ಒಡೆದು ಬಿಸಾಕಿರ್ತಾರಲ್ಲ, ಅಲ್ಲಿ ಹೋಗಿ ಹುಡುಕಿ ತಂದೆ ಅದನ್ನ.
ಎಲ್ಲಿ ತಂದ್ರಿ ಇದು? ಹ್ಞೂ
ಹೊರಗಿಂದ ನೋಡಿ ಇನ್ನೂ ಚೆನ್ನಾಗಿತ್ತು ಅದು.
ಹೌದು, ಸಕ್ಕತ್ತಾಗಿದೆ. ಅಂದರೆ ಈ ಮನೆ ಕಟ್ಟಿದ ಏಜ್ದಲ್ಲ ಇದು, ಅದ್ರ ಹಳೇದಿದು, ಅದಕ್ಕಿಂತ ಹಳೇದು.
ಅವು ಹಳೆ ಮನೆಗಳು ಕೆಡವಿ ಬಿಸಾಕ್ತಿರ್ತಾರೆ, ಫರ್ನಿಚರು ಮರ.
ಹ್ಞೂ ಹ್ಞೂ
ಆವಾಗ ಹೋಗಿ ನಾನು ಅದನ್ನು ಸ್ಯಾಲ್ವೇಜ್ ಮಾಡಿ ಅದರಿಂದ ಇವೆರಡು ತಂದೆ.
ಯಾಕೆ ಹೊಸದಾಗಿ ಇಡಲಿಲ್ಲ?
ಚೆನ್ನಾಗಿ ಕಾಣುತ್ತೆ ಇದು ಅಂತ.
ಓಕೆ.
ಇದು ದೇವಸ್ಥಾನದ ಬಾಗಿಲಿದ್ದಂಗೆ ಕಾಣುತ್ತೆ.
ಹಾಂ, ಇನ್ನೂ ಅದ್ಭುತ ಕಾಣುತ್ತೆ.
ಆ ಕಡೆಯಿಂದ ನೋಡು, ಹ್ಞೂ, ಅದ್ಭುತವಾಗಿ ಕಾಣುತ್ತೆ. ಎಲ್ಲ ನನ್ನ ಲೈಬ್ರರಿ.
ಓದೋ ಅಭ್ಯಾಸ ಜಾಸ್ತಿ ಇದೆ ತಮಗೆ.
ಹ್ಞೂ, ಭೈರಪ್ಪಂದೆಲ್ಲ ಓದಿದ್ದೀನಿ, ಕಾರಂತರದ್ದೆಲ್ಲ ಓದಿದ್ದೀನಿ, ಕುವೆಂಪುನೂ ಓದಿದ್ದೀನಿ.
ಏನು ಓದ್ತೀರಿ ಜಾಸ್ತಿ? ಕುವೆಂಪು
ಈಗ ತಾನೇ ಮೊನ್ನೆ ಮುಗಿಸಿದೆ ಮಲೆಗಳಲ್ಲಿ ಮದುಮಗಳು.
ನೋಡಿ, ಅಲ್ಲೇ ಇಟ್ಟಿದ್ದಾರೆ ನಮ್ಮ ಸಾಹೇಬರು ಮಲೆಗಳಲ್ಲಿ ಮದುಮಗಳು ಕಾದಂಬರಿ.
ಕಾಣ್ತದೆ ನಿನಗೆ?
ಇಲ್ಲೇ ಇಲ್ಲೇ ಇಟ್ಬಿಟ್ಟಿದ್ದಾರೆ ನೋಡಿ.
ದೂರಕ್ಕೆ ಕಾಣುತ್ತೆ ನಿನಗೆ?
ಹೌದೌದು, ಗುತ್ತಿ ತಿಮ್ಮಿ ಕಥೆ ಎಲ್ಲ ಓದಿದಿರಿ.
ಹಾಂ, ಅದು ನಿನ್ನ ಕಣ್ಣು ಭಾಳ ಶಾರ್ಪ್, ನನಗೆ ಕಾಣೋದಿಲ್ಲ ಮರ ಅದು.
ಓ, ಹೆಂಗೇನಿಲ್ಲ ಸರ್. ಹೌದು sir, you're eighty six, I am forty one ಅಲ್ಲ, just half, exactly half.
Just half half.
Okay, ಬನ್ನಿ ಒಂಚೂರು ಹಂಗೆ ನಿಮ್ಮ ರೂಮ್ ನಿಮ್ಮ ರೂಮ್ ನೋಡ್ಕೊಂಬರೋಣ.
ಅದೇ ಬಸವಣ್ಣವರು.
ಹಾಂ, ಓ ಸಾರಿ, ನೀವೇ?
ಅದು ನನ್ನ ಅಮ್ಮಾರ ಅಣ್ಣಂದದು, ಪ್ರಕಾಶ್ ಅಂತ ಅಮೆರಿಕಾದಾಗಿದ್ದರು.
ಓಕೆ, ಇದು ನಿಮ್ಮ ತಮ್ಮನಾ?
ಅದು ನನ್ನ ತಮ್ಮಂದು. ಹಾಂ,
ಓಕೆ, ನಿಮ್ಮದಲ್ಲಿ ನೀವು ಹೆಂಗಾಗಿರೋ ಫೋಟೋ
ಇಲ್ಲೈತಲ್ಲ ಹೆಂಗಾಗ ಹೆಂಗ ಅಲ್ಲೆಲ್ಲ ಇದ್ವಪ್ಪ.
ವಿತ್ ಯೂನಿಫಾರ್ಮ್.
ಈಗ ಎಲ್ಲಿ ಕಾದದು ನನ್ನ ನಂದು ನನ್ನ ಹೆಂಡ್ತಿದು ರತ್ನ.
ಏನು ಅಮ್ಮವ್ರ ಹೆಸರು? ರತ್ನಮ್ಮನವರು. ಪ್ರೇಮ ವಿವಾಹ
ಹಳ್ಳಿಯಾರಪ್ಪ ನಾವು. ಪ್ರೇಮನೂ ಅನ್ಬೋದು, ಅರೇಂಜ್ಡು ಇರ್ಬೋದು, ಎರಡು.
ಹೆಂಗೆ ಸಾಧ್ಯ ಎರಡು?
ಹೆಂಗೆ ಹೆಂಗಾಗುತ್ತೆ? ಅಪ್ಪ ಅಮ್ಮಗೆ ಗೊತ್ತಾಯ್ತು ಈ ಹುಡುಗ ನೀವು ಲವ್ ಮಾಡ್ತಾನೆ ಅಂತ, ಅದನ್ನೇ ಮಾಡಿದರು.
ಹಾಂ, ಅವರು ಸಿನಿಮಾ ಥರ ಫೈಟಿಂಗ್ ಎಲ್ಲ ಆಗಿಲ್ಲ.
ನಮ್ಮ ಹಳ್ಳಿ ಕಣೆ, ನಮ್ಮದು ಒಂದೇ ಊರಿನ ನಾವಿಬ್ರನ್ನ.
ಓಹೋ,
ಹ್ಞೂ, ಮ್ಯಾಗಳಕೇರಿ ಕೆಳಗೇರಿ
ಓಕೆ. ಹೆಂಗೆ ಲವ್ ಶುರು ಆಯಿತು?
ಒಂದೇ ಊರಿನಾಗ ಇದ್ದಾಗ ಅವ್ರ ಅವ್ರ ಮನೆಗೆ ಹೋಗ್ತಾ ಇದ್ದೆ.
ಹೋಗ್ತಾ ಬರ್ತಾ ನೋಡ್ತಾ.
ನಮ್ಮ ಮಾವರು ಅವರು ಇದೆಲ್ಲ ಗಿರಿಜಾ ಕಲ್ಯಾಣ ಹೇಳಿದ್ನಲ್ಲ, ಅದನ್ನೆಲ್ಲ ಹೇಳ್ಕೊಡೋರು ನನಗೆ, ರಾಘವ ಅನ್ಕಂಡು.
ಹಾಂ ಹಾಂ ಹಾಂ,
ಅದನ್ನೆಲ್ಲ ಬರ್ದೀನಿ. ಆದರೆ ಈ ಪ್ರಿಂಟ್ ಹಾಕಿ ಪ್ರಿಂಟಿಗೆ ಕಳಿಸ್ಬೇಕೀಗ.
ಹೌದು ಸರ್, ಗ್ರೇಟ್. ಓಕೆ, ಎಲ್ಲಿ ಮೇಲಿದ್ದಾರೆ ಮೇಡಮು?
ಏನು ಮ್ಯಾಲೆ ಮಲ್ಕೊಂಡ್ರು. ಏ ಕರೀಲ
ಹೌದಾ? ಬನ್ನಿ ಮೇಲೆ ಹೋಗಿ ಬರೋಣ, ನಾವೇ ಒಂಚೂರು ಬಾಗಿಲು ತಟ್ಬಿಟ್ಟು ತೊಂದರೆ ಕೊಟ್ಟು ಬರೋಣ ಬನ್ನಿ.
ಲೇ ಇವನ ಕಣಯ್ಯ, ಏನಿಲ್ಲ, ನಾ ಹತ್ತಿಳಿ ನಾ ಅಲ್ಲೇ ತಾನೇ ಹೋಗೋದು ಬರೋದು, ಬರ್ರಿ ಬೇಕಾದ್ರೆ.
ಪಾಪ ನಿಮ್ಗೆ ಗೊತ್ತ ಕಷ್ಟ ಏನೋ. ಹಾಂ, ಓಕೆ. ನಮಸ್ಕಾರಮ್ಮ. ನಮಸ್ತೆ. ನಿಮ್ಮ ಯಜಮಾನ್ರು ಫ್ಯಾನ್ಸ್.
ಅಮ್ಮರ್ನ ಎಬ್ಬರಿಸಿ ಮಾತಾಡ್ಸ್ಬೇಕು ಅಂದ.
ಹಾಂ
ನನ್ನ ಹೆಸರನ್ನೇ ಅವನು.
ಹೌದು ಸರ್. ನೋಡಿ, ನೀವು ಯಾವುದೋ ಕೋಲು ಗೀಲು ಹಿಡ್ಕೊಂಡಿಲ್ಲ, ಹಂಗೆ ಹೋಗ್ತಾ ಇದೆ ನೋಡಿ ಗಂತರ.
ಅಮೆರಿಕಾದಲ್ಲಿದ್ದೆ.
ಹಾಂ,
ಅಮೆರಿಕಾದಲ್ಲಿದ್ದಾಗ ಇದು ಅವಾಗ ಅದು ಒಳಗೆ ಗ್ರಾಮಫೋನ್ ಇದೆ ಅದ್ರೊಳಗೆ.
ಈ ಟೇಬಲ್ಲು ಇದ್ರೊಳಗಿದೆಯಾ?
ಹ್ಞೂ, ತೆಗೆಯ ಇಲ್ಲ, ಅದು ಹಿಂಗೆ ಮೇಲಕ್ಕೆ ಎತ್ತಬೇಕು.
ಓ ಮೈ ಗಾಡ್, ಲಾಕ್ ಮಾಡಿಬಿಟ್ಟಿದ್ದೀರಾ? ಓಕೆ.
ಅವಾಗ ಇವಿರಲಿಲ್ಲ, you must play record ಪ್ಲೇಟು, ಪ್ಲೇಟಿಂದ ಅದು ಗ್ರಾಮಫೋನ್
ಹಾಂ, ಪ್ಲೇಟು. ಓ ಓ ಓಕೆ ಸರ್. ಸೇಮ್ ಒಂದು ಕೂರ್ಗ್ ಬಂಗ್ಲೋ ಥರ ಇದೆ ಇದು ಒಂಥರ ಮಲೆನಾಡಿನ ಒಂದು.
ಸ್ವಲ್ಪ ಮಟ್ಟಿಗೆ ಇದೆ.
ಅಮ್ಮ ನಮಸ್ತೆ ಅಮ್ಮ.
ಎಷ್ಟು ವರ್ಷ ಆಯ್ತು ಮದುವೆಗೆ?
Sixty eight.
ಅರವತ್ತೆಂಟರಲ್ಲಿ ಐವತ್ತಾರು ವರ್ಷದ ಓಕೆ, ಹೇಳ್ತಾ ಇದ್ರು ಒಂದೇ ಊರಿನವರು, ಒಂದೇ
ದಂಪತಿಗಳು.
ಒಂದೇ ಊರಿನವರು.
ನಾನು ಕೆಳಗಿನ ಕೇರಿ, ಇವ್ರದ್ದು ಮ್ಯಾಗಳ ಕೇರಿ.
ಸೊ ಎಲ್ಲೇ ಟ್ರಾನ್ಸ್ಫರ್ ಆಗ್ತಾರೆ ಓಡಾಡಿದ್ರಿ?
ಎಲ್ಲ ಕಡೆಗಳು.
ಎಲ್ಲೆಲ್ಲಿ ಓಡಾಡಿದ್ರಿ?
ಎವ್ರಿವೇರ್.
ಹೊನ್ನಾವರದಲ್ಲಿ ನಮ್ಮ ಮದುವೆ ಆಗಿದ್ದು.
ಹೇಗಿದೆ ಲೈಫ್?
First class.
ಚೆನ್ನಾಗಿದೆ. ಸೊ ಒಬ್ಬ ಅಧಿಕಾರಿಯ ಪತ್ನಿಯಾಗಿ ಹೇಗಿರುತ್ತೆ? ಬ್ಯುಸಿ ಇರ್ತದ ಅಥವಾ you miss him time ಕೊಡ್ತಾರ, ಹೇಗಿರ್ತದೆ?
ಹಾಗೇನಿಲ್ಲ, we have to adjust according to his schedule. ಹಾಂ, ಬ್ಯುಸಿ ಇದ್ದಾಗ ಬ್ಯುಸಿ, ಟೈಮ್ ಇದ್ದಾಗ ಅಲ್ಲ ಇಲ್ಲಿ ಹೋಗಿ ಬರ್ತಿರ್ತೀವಿ, ಎಂಜಾಯ್ ಮಾಡ್ತೀವಿ.
ಓಕೆ.
ಬೇರೆ ಎಲ್ಲ ಕಂಟ್ರೀಸ್ಗೆ ಹೋಗಿದ್ವಿ.
ಹೌದಾ?
ಯಾ ಯಾ.
ಮಕ್ಕಳು ಎಷ್ಟು ಜನ?
ಇಬ್ಬರು.
ಏನು
ಇಬ್ಬರು ಮಗಳು ಇಲ್ಲೇ ಬೆಂಗಳೂರಿನಲ್ಲೇ ಇರ್ತಾಳೆ, ಮಗ ಅಮೆರಿಕದಲ್ಲಿರ್ತಾನೆ, ಡಾಲಾಸಲ್ಲಿರ್ತಾನೆ.
ಡೈಲಾಸ್ ಡಾಕ್ಟರ್?
ಅವನು ಇಲ್ಲ, ಇಂಜಿನಿಯರ್, ಇಂಜಿನಿಯರ್ ಸಾಫ್ಟ್ವೇರು.
ಓಕೆ.
ಮಗಳು she teachers French.
O.
ಇಲ್ಲೇ, ಹಾಂ, ಇಲ್ಲೇ ಇರ್ತಾಳೆ. ಬಿ ಎಸ್ ಪಾಟೀಲ್ ಅವರು ಮನೆಗೆ, ಅವ್ರ ಮನೆಗೆ ಕೊಟ್ಟರು.
ನಾಡಗೌಡರು.
ನಾವು ನಾಡಗೌಡ್ರು, ಹೌದು.
Great.
Sanjay ನಾಡಗೌಡ್ರು. ಅಲ್ಲಿ ಫೋಟೋ ನೋಡಿದ್ರಲ್ಲ, ಗ್ರೂಪ್ ಫೋಟೋ ಅದೇ.
ಹೌದು.
ಹ್ಞೂ, ಅವ್ರಿಗೆ ನಮ್ಮ ಮಗನಿಗೆ ಇಬ್ಬರು ಮಕ್ಕಳು, ಮಗಳಿಗೆ ಒಬ್ಬ ಮಗ. ಅವನು ಇವಾಗ ಸ್ವೀಡನ್ಗೆ ಹೋಗಿದ್ದಾನೆ ಮಗ.
ಹ್ಮ್.
ಅವಳ ಮಗ ಬರ್ತಾನೆ thirtieth of this month is coming for
ಹೇಗೆ ಮಿಸ್ ಮಾಡ್ಕೋತೀರಾ ಮಕ್ಕಳನ್ನ?
ಹಾಂ, ತುಂಬ ಮಾಡ್ತೀವಿ, ಮಾತಾಡ್ತಾನೆ. ಇವ್ರು ಇಲ್ಲೇ ಇದ್ದ ನಮ್ಮ ಮನೆಗೆ ಫೋರ್ ಫೈವ್ ಇಯರ್ಸ್ ಈ did is ಇದು ಇದು ಸೃಷ್ಟಿ ಇದಿದೆಯಲ್ಲ ಕಾಲೇಜು, ಅಲ್ಲಿ ಫಿನಿಶ್ಡ್ ಇದು ಡಿಗ್ರಿ ಅಮ್ಮಂಗೆಲ್ಲ ಒಂಥರ ಫೋರ್ ಫೈವ್ ಇಯರ್ಸು ಒಂದೇ ಆಟದ ಇದನ್ನೇ ಡಿಫ್ರೆಂಟೇ ಬೇರೆ ಓದಿದ್ದು. ಸ್ವೀಡನ್ ಹೋಗಿದ್ದಾನೆ ಫರ್ದರ್ ಓದಲಿಕ್ಕೆ.
ಹೇಗಿರುತ್ತೆ ನಿಮ್ಮ ದಿನಚರಿ?
ಚೆನ್ನಾಗಿರುತ್ತೆ, ಏನಿಲ್ಲ ಅದು, ಬಟ್ is very adjustable. ನಾನು ಕೂಡ ಅಷ್ಟೇ, ಯಾಕೆಂದರೆ ಮೊದಲಿಂದ we we knew each other ಅಲ್ಲ. ನಾ ಇಷ್ಟಪಟ್ಟು ನಾನು ಆವಾಗ ಯಾವಾಗ ಸ್ಟಡಿಂಗ್ ಏಯ್ಟಿ ಏಯ್ಟೀನ್ ಇಯರ್ಸ್ ಆವಾಗ I got married.
Teenager.
Yeah, teenager. I got married when I was, I think, yeah, fifty ಒಂದು ಬಾರ್ನು ಸಿಕ್ಸ್ಟಿ ಸಿಕ್ಸ್ಟಿ ಏಯ್ಟ್ ಅಂದರೆ ಅದೇ ಆಗುತ್ತಲ್ಲ.
ಹ್ಮ್.
ನಮ್ಮ ಫಾದರು ಅವರು ಭಾಳ ಕ್ಲೋಸ್ ಫ್ರೆಂಡ್ಸ್ ಇದ್ದಂಗೆ ಇದ್ರು ಯಾವಾಗ್ಲೂ.
So family friends.
ಹ್ಞೂ, ಹಾಗೆ ಯಾವಾಗಲೂ they were discussing books all the time whenever he comes home. ಊರಿಗೆಲ್ಲ ಬಂದಾಗ ಅದೇ ಇರ್ತಿತ್ತು, ಚೆನ್ನಾಗಿತ್ತು. We had a wonderful time. Father ಇರೋವರೆಗೂ ಯಾವಾಗ ಮದರು ಹೋದರು, ನಾವು ಅವ್ರ ಫ್ಯಾಮಿಲಿ ಎಲ್ಲ ಭಾಳ ಚೆನ್ನಾಗಿ, ವೆರಿ ಅಡ್ಜಸ್ಟಬಲ್, ಚೆನ್ನಾಗಿತ್ತು. ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಏನೋ ಅಮೆರಿಕದಲ್ಲಿದ್ವಿ ಅಲ್ಲಿ. ಆಮೇಲೆ ನೈಜೀರಿಯಾದಲ್ಲಿದ್ವಿ, ಅಲ್ಲೊಂದು ಟೂ ಆ್ಯಂಡ್ ಹಾಫ್ ಇಯರ್ಸು.
ಅಂದ್ರೆ ಆನ್ ಡ್ಯೂಟಿ ಆರ್ ವೆಕೇಶನ್?
ಅಲ್ಲಿ ನೈಜೀರಿಯಾದಲ್ಲಿದ್ದು ಇದು ವರ್ಲ್ಡ್ ಬ್ಯಾಂಕ್ ಇದ್ರಿಗೆ he was appointed. World ಬ್ಯಾಂಕ್ದು ಇಲ್ಲಿಂದ ಹೋಗಿದ್ರು ಡೆಪ್ಯುಟೇಷನ್ ಮೇಲೆ. ಅಮೆರಿಕದಲ್ಲಿದ್ದಾಗ he did his M S in ಇದು ಬರ್ಕ್ಲಿ ಯೂನಿವರ್ಸಿಟಿ, ಬರ್ಕ್ಲಿ ಇದೆಯಲ್ಲ ಕ್ಯಾಲಿಫೋರ್ನಿಯಾದ, ಅಲ್ಲಿ. ನಾನು ಆವಾಗ I did ಮೈ ಇದು ಕ ಪ್ರೋಗ್ರಾಮಿಂಗ್, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಅಂತ ಆವಾಗ.
ನೀವು ಒಂದು ಕೋರ್ಸ್ ಮಾಡಿದ್ರಿ?
ಹ್ಞೂ, ಕೋರ್ಸು ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಆವಾಗ.
ಎಷ್ಟನೇ ಏಜಲ್ಲಿ?
ಸೆವೆಂಟಿ ತ್ರೀನಲ್ಲಿ ಮಾಡಿದ್ದು.
ಓಕೆ.
ಬಂದು ಅಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ. ಆಮೇಲೆ ಇಲ್ಲಿ ಬಂದಮೇಲೆ ಒಂದು ವರ್ಷ ಒಂದು ವರ್ಷ ಆಮೇಲೆ I continued my degree university, ಇದು ಓಪನ್ ಯೂನಿವರ್ಸಿಟಿ ಅದು.
ಮೈಸೂರು.
I finished my degree and M B A ಮಾಡಿದೆ, ಆಮೇಲೆ ಎಮ್ ಎ ಮಾಡಿದೆ ಇಂಗ್ಲೀಷು. ಓದೋದು ಮುಂದಕ್ಕೆ ಅಲ್ಲ, ಓದ್ಲಿಕ್ಕೂ ಮನಸ್ಸಿತ್ತು, ಬಟ್ ಸುಮ್ಮನೆ ಅದು ತುಂಬ ಇರ್ತತಲ್ಲ ಮನೆಯಲ್ಲಿ.
ಕುಟುಂಬ ಕುಟುಂಬ, ಮಕ್ಕಳು.
ಹ್ಞೂ ಮೊಮ್ಮಕ್ಕಳು ಅದೆಲ್ಲ ಸ್ಟಾರ್ಟ್ ಆದಾಗ ಇವರು ಇರಲಿ ಸಾಕು ಅಂತ ಇದು ಮಾಡಿ ಪಾಪ ಅವ್ರು ಎಂದೂ ನನಗೆ ಇದು ಮಾಡ್ತಾರೆ, ಡಿಸ್ಕರೇಜ್ ಮಾಡಿದವರೇ ಅಲ್ಲ, ಏನು ಬೇಕಾದ್ರೂ ಮಾಡು ಅಂತ ಎನ್ಕರೇಜಿಂಗ್ ಪರ್ಸನ್ ಯಾವಾಗಲೂ ಆಲ್ the time. ಅಮೆರಿಕದಲ್ಲಿದ್ದಾಗಲೂ ಓದು ಅಂತ ಸಪೋರ್ಟ್ ಮಾಡಿದ್ರು. ನಾನಿನ್ನು ಅವಾಗ ಡಿಗ್ರಿನೂ ಮಾಡಿರಲಿಲ್ಲ. ಅದು ಫಸ್ಟ್ ಡಿಗ್ರಿ ಅಲ್ಲಿ, ಅದೇ ಡಿಗ್ರಿ ಅಂದರೆ ಡಿಪ್ಲೊಮಾ, ಕಂಪ್ಯೂಟರ್ ಪ್ರೋ ಇದು ಡಿಪ್ಲೊಮಾ. ಆಮೇಲೆ ಇಲ್ಲಿ ಬಂದಮೇಲೆ ಓಪನ್ ಯೂನಿವರ್ಸಿಟಿಗೆ ಬಿ ಎ ಮಾಡಿದೆ, ಎಮ್ ಎನೂ ಮಾಡಿದೆ. ಅವರೇ ನೋಡಿ ಇದನ್ನೆಲ್ಲ ತಂದು ಹಾಕಿ,
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸರ್ಟಿಫಿಕೇಟ್.
ಹಾಂ ಫ್ರೇಮ್ ಮಾಡಿ ತಂದು ಹಾಕಿದ್ದಾರೆ ನಮ್ಮ ಯಜಮಾನ್ರೆ.
ಹೆಂಡತಿ ಬಗ್ಗೆ ಅಭಿಮಾನ ಅವ್ರಿಗೆ.
ಹ್ಞೂ ಮಾಡಿಲ್ಲಲ್ಲ ಅಂತ.
ಚಿತ್ರದುರ್ಗ ಹೋಗ್ತಿರ್ತೀರಿ?
ಹ್ಞೂ ಹೋಗಿ ಬರ್ತೀನಿ, ನಾಳೆ ಹೋಗ್ತಾ ಇದ್ದೀವಿ.
ಓ, ಮಣ್ಣಿನ ಕನೆಕ್ಷನ್ ಬಿಟ್ಟಿಲ್ಲ ನೀವು.
ಅಯ್ಯೋ ನಾನೇ ಮಾಡಿ ಮಾಡಿಸ್ತಾ ಇರೋದೆಲ್ಲ ಫಾರ್ಮಿಂಗ್ ಎಲ್ಲ. ಅವ್ರಿಗೆ ಸ್ವಲ್ಪ ಕಷ್ಟ, ಬಟ್ ಚೆಕಿಂಗು ಅದೇ ಇದು ಎಲ್ಲ ನೋಡೋದು ಮಾಡೋದೆಲ್ಲ ಇರುತ್ತಲ್ಲ, ಅವ್ರು ಇರ್ತಾರೆ, ಹೋಗ್ತೀವಿ ಜೊತೆಗೆ ಹೋಗ್ತೀವಿ ಜೊತೆಗೆ ಬರ್ತೀವಿ.
ಗ್ರೇಟ್. ಬನ್ನಿ, ನಿಮ್ಮ ಯಜಮಾನ್ರು ನಮ್ಮ ತೋರಿಸ್ತಾರೆ ನೋಡೋಣ.
ಬರ್ರಿ.
ಸರ್, ನಿಮ್ಮ ರೂಮ್ ಇದು?
ಹ್ಞೂ This is our bedroom.
Okay.
ಇದು ತ್ರೀ ಬೆಡ್ರೂಮ್. ಇಲ್ಲಿ ಕೆಳಗೊಂದಿದೆ, ಆ ಕಡೆ ಒಂದು, ಈ ಕಡೆ ಒಂದು.
ಮೂರು ಬೆಡ್ರೂಮ್ ಮನೆ ಇದು.
ಹ್ಞೂ
ಓಕೆ
ಸ್ಮಾಲ್ ಒಂದಿದೆ ಕೆಳಗೊಂದು, ಮೇಲೊಂದು ಸ್ಮಾಲು, ಒಟ್ಟು ಟೋಟಲ್ ತ್ರೀ.
ಓಕೆ. ಮೂರು ಬೆಡ್ರೂಮ್.
ಅಂದ್ರೆ ಸ್ಮಾಲ್ ಸೇರಿಸಿದ್ರೆ five.
Okay.
This colony built by Hegde, Ramakrishna Hegde.
ಅದು ಏಯ್ಟೀಸ್ ಅವ್ರು ಮುಖ್ಯಮಂತ್ರಿ ಆಗಿದ್ದು.
ಹಾಂ, ಅದೇ ನಾನು ಆವಾಗ ಯು ಎಸ್ ಅಲ್ಲಿದ್ದೆ. ಇಲ್ಲಿಂದ ನಾನು ಗೌರ್ಮೆಂಟ್ ಆಫ್ ಇಂಡಿಯಾ ಡೆಪ್ಯುಟೇಷನ್ಗೆ ಹೋಗಿದ್ದೆ, Central government.
ಹಾಂ, central government.
ನನ್ನ ಮೊದಲು ಕಾರವಾರ, ಹೊನ್ನಾವರ, ಹೊನ್ನಾವರದಲ್ಲೇ ನಮ್ಮದು ಮದುವೆ ಆಗಿದ್ದು. ಅಲ್ಲಿಂದ ನಾನು ಡೆಪ್ಯುಟೇಷನ್ಗೆ ಹೋದೆ Government of India. They sent me to North East,
North East, Assam, Manipur, Mizoram.
Manipur, Nagaland. ಅಲ್ಲಿ ಹೋಗಿ ನಮ್ಮದು ಕೆಲಸ ಏನಂದರೆ ಫಾರೆಸ್ಟ್ ರಿಸೋರ್ಸಸ್ ಸರ್ವೆ. ಅಲ್ಲಿವರೆಗೆ ಯಾರೂ ಹೋಗಿರಲಿಲ್ಲ, ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆವಾಗ I I had a helicopter with with me.
ಹಾಂ,
ಅದು ಒಂದು ರಸ್ತೆ ಇಲ್ಲ ಅಲ್ಲಿ ಓಡ ಓಡಾಡೋಕ್ಕೆ.
ಇವಾಗ ನಂಗೆ ರೋಡೇ ಇಲ್ಲ.
ಈಗ ಸ್ವಲ್ಪ ಕಡಿಮೆ, ಸ್ವಲ್ಪ ಏನೋ ಮಾಡಿದ್ದಾರೆ ಇತ್ತೀಚೆಗೆ.
ಹಾಂ,
So I had to fly over the forest, over the mountains and forest, and classify them into different class of forest, bamboo, non bamboo, ಇದು ಹಿಂಗೆಲ್ಲ ಮಾಡಿ ಅದನ್ನು ಗ್ರಿಡ್ ಅಂತ ಹೇಳಿ ಮ್ಯಾಪ್ನೆಲ್ಲ ಎಲ್ಲ ಭೂಮಿ ಭೂಮಿ ಮೇಲೇನಿಲ್ಲ, ಬಟ್ ಗ್ರೌಂಡ್ ಟ್ರೂತ್ ಅಂತ ಮಾಡಿದ್ವಿ.
over the mountains. ಹ್ಞೂ
ಆಮೇಲೆ ಸ್ಯಾಂಪಲ್ ಪ್ಲಾಟ್ಸ್ ಹಾಕಿ ಅದನ್ನು ಮಾಡಿ ಒಬ್ಬ ಕಂಪ್ಯೂಟರ್ ಇಲ್ಲ, ಏಯ್ಟಿ ನಾನು ಹೋಗಿದಾಗ ಏಯ್ಟಿ ಸಿಕ್ಸ್ ಅದು ಪ್ಲ್ಯಾನಿಂಗ್ ಕಮಿಷನಲ್ಲಿ ಮಾತ್ರ ಇತ್ತು ಪ್ಲ್ಯಾ ಇದು ಆಗ ಇವೆಲ್ಲ ನಾವು ಕೋಡ್ ನಂಬರ್ಸ್ ಹಾಕಿ ಸರ್ವೆ ಮಾಡಿದೆವು.
ಹ್ಞೂ ಕಂಪ್ಯೂಟ್ರು.
ಅಂದರೆ ಟೀಕಿಗೆ ಒಂದು ನಂಬರು, ಮತ್ತಿಗೆ ಒಂದು ನಂಬರು, ಬಿದಿರಿಗೆ ಒಂದು, ಆಮೇಲೆ ಈ ರೀತಿ ಸುಮ್ಮನೆ we were just punching in the helicopter, ನೋಡಿ ಕೆಳಗೆ ನೋಡಿ. ಅದನ್ನು ಪ್ಲ್ಯಾನಿಂಗ್ ಕಮಿಷನ್ನ ಹೋಗಿ ಅದನ್ನ ಇದು ಮಾಡಬೇಕು. ಪಂಚ್ ಕಾರ್ಡ್ ಅವಾಗ ಈ ಥರ ನೇರವಾಗಿ ಇದು ಮಾಡ ಡಿಜಿಟಲ್ ಇರಲಿಲ್ಲ. ಪಂಚ್ ಕಾರ್ಡ್ನ ತಿರ್ಗಾ ಡಿ ಆ ಕಂಪ್ಯೂಟ್ರಿಗೆ ಹಾಕಿ ಅವರು ಫಿಗರ್ಸ್ ಬರೋದು. ಅದು ರಿಪೋರ್ಟ್ ಕೊಟ್ಟೆ ಗೌರ್ಮೆಂಟ್ ಆಫ್ ಇಂಡಿಯಾಗೆ. ಆಮೇಲೆ ಅವರು ನಂದು I projected total sixty percent forest ಅಲ್ಲಿ, ತರ್ಟಿ ಪರ್ಸೆಂಟ್ ಝೂಮಿಂಗ್ ಅಂತ. ಝೂಮಿಂಗ್ ಅಂದ್ರೇನು? ಶಿಫ್ಟಿಂಗ್ ಕಲ್ಟಿವೇಷನ್. ಅವರು ಸೆಟಲ್ಡ್ ಅಗ್ರಿಕಲ್ಚರ್ ಮಾಡ್ತಾರಲ್ಲ ಒಂದೇ ಭೂಮಿಯಲ್ಲಿ. ಈಗ ಈಗ ಒಂದು ನೂರು ಎಕರೆ ಕಾಡು ಕಡಿಯೋದು, ಸುಡೋದು, ಎತ್ತರೊಂದು ರಾಗಿ ಪಾಗಿ ಬೆಳೆಸೋದು, ತಿರುಗಿ ಇನ್ನೂ ಮೂರು ವರ್ಷ ಮಾಡಿ ಮೂರು ಇನ್ನೊಂದು ಕಾಡಿಗೆ ಹೋಗೋದು, ಹಿಂಗೆ. That's called that's called shifting cultivation.
ಇನ್ನೊಂದು ಕಾಡು ಇನ್ನೊಂದು ಕಾಡಿಗೆ ಹೋಗೋದು. ಓ, ಅದನ್ನು ಮಾಡ್ತಾಯಿದ್ದೀರಾ ನಾರ್ತ್ ಈಸ್ಟ್ನವರು?
ಅಲ್ಲಿ ಈಗಲೂ ಮಾಡ್ತಾ ಇದ್ದಾರೆ.
ಸೊ ಶಿಫ್ಟಿಂಗ್ ಕಲ್ಟಿವೇಷನ್ ಕಾನ್ಸೆಪ್ಟ್ನವರು ಅವರು.
ಹ್ಞೂ, ಅದೆಲ್ಲ ಬ್ರೆಜಿಲ್ನಲ್ಲೂ ಅದೇ, ಅಲ್ಲಿಗೂ ಹೋಗಿದ್ದೀನಿ ನಾನು ಬ್ರೆಜಿಲ್ಗೂ ಕೂಡ. That is called zooming ಅಲ್ಲಿ ನಾಗಾಲ್ಯಾಂಡಲ್ಲೆಲ್ಲ. ಇದನ್ನು ಮಾಡಬೇಕಾದ್ರೆ ನನ್ನ ನಾಗಾಸು ಕಿಡ್ನ್ಯಾಪ್ ಮಾಡಿಬಿಟ್ರು. <laughs> ಹ್ಞೂ, ಇವನ್ಯಾರ ಗೌರ್ಮೆಂಟ್ ಇಂಡಿಯಾ ಆವಾಗ ಅವರು they thought they were not a part of India.
ಓ, ನಾಗಾ ಟ್ರೈಬ್ಸು. ಹಾಂ ಹ್ಞೂ
Oh, you are from India ಅಂತ ಕೇಳೋದು ನನಗೆ.
ಹಾಂ
ನಾ ಏನು ಮಾಡೋದು, ನಾವು ಏನು ಅವ್ರ ಹತ್ರ ಗಲಾಟೆ ಮಾಡೋಂಗಿಲ್ಲ ಇಲ್ಲ. ನಾನು I am part of India. Then kidnap ಮಾಡಿ ನಾನು ಜೀಪ್ನಲ್ಲಿ ಬರ್ತಾಯಿದ್ದೆ. ಸೆಂಟ್ರಲ್ ರಿಸರ್ವ್ ಪೊಲೀಸು ಎಲ್ಲ ನಮಗೆ ಗಾ ಇದಿತ್ತು, ಪ್ರೊಟೆಕ್ಷನ್ ಇತ್ತು. ನಮ್ಮ ಡ್ರೈವರು ಜೀಪ್ನಾಗಿದ್ದವನು ಹೋಗ್ಬಿಡೋಣ ಸರ್ ಅಂದ, ಹಿಂದಿ ಫಲ ಅವನು. ಕೇಳೋಣ ಅವ್ರದ್ದು ಏನು ಕತೆ ಅಂತ ನಿಲ್ಲಿಸಿ ಅವರು ಲಾಸ್ಟ್ ಮಿನಿಟ್ ಗೆಡ ಅವನು ಅಂದು ದುಡ್ಡೆಲ್ಲ ಮಾಡಿ ಡೀಸೆಲ್ ಖಾಲಿ ಮಾಡಿದರು. ಅಲ್ಲಿ ಪೆಟ್ರೋಲ್ ಬಂಕ್ ಇಲ್ಲ ಅಲ್ಲಿ, ಗೊತ್ತಾಯ್ತಾ? Petrol diesel was very precious for them.
ಹ್ಞೂ
ಆಮೇಲೆ ನನ್ನ ಕರ್ಕೊಂಡೋದ್ರು ಹಿಂಗೆ ಮಾಡಿ ಹಗ್ಗದಾಗ ಹಗ್ಗದಾಗ ಕಟ್ಟಿದ್ರು ಕೈ ಹಿಂಗೆ.
ಲಾಕ್. ಹ್ಞೂ
ಹೋದೆ, ನಡ್ರಿ ಎಲ್ಲಿಗೆ ಹೋಗ್ಬೇಕಾದ್ರೆ ಹೋಗಿ ಬರ್ತೀನಿ ಅಂದೆ. ನಮ್ಮ ಡ್ರೈವರ್ಗೆ ಹೇಳ್ದೆ, ನೀನು ಕ್ಯಾಂಪ್ಗೆ ಹೋಗಿ ಮಣಿ ಮಣಿಪುರದಲ್ಲಿ ಇಂಫಾಲ್ನಲ್ಲಿ ಇವರೆಲ್ಲ ಇದ್ದರು,
ಹಾಂ ನಿಮ್ಮ ಕ್ವಾರ್ಟರ್ಸು
ಕ್ವಾರ್ಟರ್ಸ್ ಎಲ್ಲ ಟೆಂಟ್,
ಶೆಡ್ ಇದು ಟೆಂಟ್ ಟೆಂಟಲ್ಲಿದ್ವಿ.
ಟೆಂಟು
ಅವ್ರಿಗೆ ಹೋಗಿ ಅಮ್ಮರಿಗೆಲ್ಲ ಹೇಳು. ಆಮೇಲೆ ನಮ್ಮದು ಹೆಡ್ ಕ್ವಾರ್ಟರ್ಸು ಡೆಹ್ರಾಡೂನಲ್ಲಿತ್ತು, ಚೀಫ್ ಕೋಆರ್ಡಿನೇಟರ್ ಅಂತ. ನಾನು I was the group captain of that survey team. ಹೋದೆ ಸಾಯಂಕಾಲ, ಅಲ್ಲಿ ಬೇಗ ಕತ್ಲಾಗ್ಬಿಡ್ತದೆ, ಐದು ಗಂಟೆಗೆ ಚಂದ್ರ ಸೂರ್ಯ ಮುಳುಗಿ ಬಿಡ್ತಾನೆ. Because ಈ ಕಡೆ ಬೇಗ ಐದು ಗಂಟೆಗೆ ಅಲ್ಲಿ ಸೂರ್ಯೋದಯ ಆಗೋದು ನಾರ್ತ್ ಈಸ್ಟ್. ಐದು ಗಂಟೆ ಹಂಗೆ ಅಷ್ಟೊತ್ತು ಹೋದ್ವಿ, ಮೂರು ಗಂಟೆ ಹಂಗೆ ಹಿಡಿದು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ಹೋದರೆ ಅಲ್ಲಿ ಒಂದು ನಾಯಿ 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 ತಿಂತಾರೆ ಅವರು,
ನಾಯಿ ತಿಂತಾರೆ.
ಅದನ್ನು ಬಾರ್ಬೇಕ್ಯೂ ಮಾಡೋರು.
ನಾಯಿನ ಕೆಂಡದಲ್ಲಿ ಬೇಯಿಸೋದು ಬೆಂಕಿಲಿ ಕೋಲ್ ಚುಚ್ಚಿ.
ಹ್ಞೂ ಹಿಂಗೆ ಅದನ್ನ ಹಿಂಗೆ ಉದ್ದು ಒಂದು ಕೊಳವೆ ಹಿಂಗೆ ಎದ್ಬಿಟ್ಟು ಅದನ್ನ ಹಿಂಗೆ ಬೆಂಕಿ ಮೇಲೆ ಹಿಂಗೆ ತಿರುவோದು ಹಿಂಗೆ. That's called barbecuing. ಅದೆಲ್ಲ ಮಾಡಿ ಅಷ್ಟೊತ್ತಿಗೆ ಅವನು ಚೀಫ್ ಬಂದ, ಮುಖ್ಯ ಅವನಿಗೆ ಅಲ್ಲಿಗೆ ಮುಖ್ಯ ಅಂತಾರೆ. ಅವನ ಹತ್ರ ಹೇಳಿದೆ, ನೋಡಪ್ಪ ನಾನೇನು ಪೊಲಿಟಿಕಲ್ ಸ್ಪೈ ಅಲ್ಲ, ಇನ್ನೊಂದಲ್ಲ, government I F S officer, survey ಮಾಡಿ ನಿಮಗೆ ನಿಮ್ಮ ಒಳ್ಳೇದಕ್ಕೆ ನಾನು ಬಂದಿರೋದು ಇಲ್ಲಿಗೆ. ಇಲ್ಲಿ ಏನೇನು ಇಂಡಸ್ಟ್ರಿ ಮಾಡ್ಬೋದು, ಅವಾಗ ನಿಮಗೆ ಇಲ್ಲಿ ಏರಿಯಾ ಡೆವಲಪ್ ಆಗುತ್ತೆ, ನಿಮ್ಮ ಹುಡುಗರಿಗೆ ಕೆಲಸ ಸಿಗುತ್ತೆ. ಇದೆಲ್ಲ ಹೇಳಿದ ಮೇಲೆ ಓಕೆ, ಅವರಿಗೆ ಅವರೆಲ್ಲ ಕ್ರಿಶ್ಚಿಯನ್ಸು,
ಓಹೋ,
ಆಲ್ ಕನ್ವರ್ಟ್ಸ್. ಊರಾಗ ಒಂದು ಸಣ್ಣ ಚರ್ಚ್ ಇತ್ತು ಇಲ್ಲಿ. ಅದು ಕಾಶ್ಮೀರದ ಇದು ಭಾಳ ಚೆನ್ನಾಗಿದೆ ನೋಡೋಕ್ಕೆ. ನಾನು ಕಾಶ್ಮೀರದಲ್ಲೂ ಕೆಲಸ ಮಾಡಿದ್ದೀನಿ. ಇದು ಇಲ್ಲಿ ಅವ್ರು ಕ್ರಿಶ್ಚಿಯನ್ಸ್ ಹೇಳಿದ್ನಲ್ಲ, ಅದೆಲ್ಲ ಅಂದರೆ ಬಿಚ್ಚಿದ್ರು. ಅದು ಅವಾಗ ಬಿಚ್ಚಲಿಲ್ಲ ಅವರು. ಹುಡುಗರು ಎಲ್ಲ ಬಂದರು ಒಂದಷ್ಟು ಬೆಂಕಿ ಕ್ಯಾಂಪ್ ಫೈರ್ ಹಾಕಿ ಆ ನಾಯಿದು ಸುಡ್ತಾ ಇದ್ರಲ್ಲ, ಅದು ಸುತ್ತ ನಿಂತ್ಕೊಂಡು ಎಂಥದ್ದು ಅಕಾರ್ಡಿಯನ್ ಅಂತ ಹಿಂಗಿರುತ್ತಲ್ಲ, ಪಿಯಾನೋ ಇದ್ದಂಗೆ ಇರುತ್ತೆ, ಅದನ್ನೇ ಹಿಂಗೆ ಹಿಂಗೆ ಒತ್ಕೊಂತ ಹಿಂಗೆ ಹಿಂಗೆ ಮಾಡ್ತಾರೆ.
ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್
That's called accordion. They were playing. ಸುಮ್ಮನೆ ಅದೇನಾಗುತ್ತೆ ಇವುಗಳಿಗೆಲ್ಲ ಅವ್ರನ್ನ ಇಂಟಿಮಿಡಿಯೇಟ್ ಮಾಡಬೇಕು, ಯಾರನ್ನೇ ಆಗಲಿ. ನನಗಿನ್ನ ಇವನಿಗೆ ಚೆನ್ನಾಗಿ ಗೊತ್ತಿದೆ ಅನ್ನೋದು ಇಂಪ್ರೆಸ್ ಮಾಡಬೇಕು. That's called intimidate. When I told I ನೀನು ಬರಲ್ಲ ಕಣ ಮಾಡ ಪ್ಲೇ ಮಾಡೋಕ್ಕೆ ಅಂದೆ. Can you play better ಅಂದ. ಕೊಡು ಅಂದೆ.
ಅವ್ರೇನು ಯಾವ ಭಾಷೆ ಮಾತಾಡ್ತಿದ್ರು?
ಇಂಗ್ಲೀಷ್ ಅಂದರೆ ಟಿಟ್ ಬಿಟ್ ಆಫ್ ಇಂಗ್ಲೀಷ್ ಅದು.
ಹ್ಞೂ
ಪೂರ್ತಿ ಪೂರ್ತಿನೇ ಸೆಂಟೆನ್ಸ್ ಬರ್ತಾರಲ್ಲ ಅವ್ರಿಗೆ. ಕಲಿತಾ ಇದ್ದರು. ತಗೊಂಡ ಇಟ್ಕೊಂಡ್ಬಂದು ನಾನು ಸ್ವಲ್ಪ ಜ್ಞಾನ ಇತ್ತು ಸಂಗೀತದ್ದು. ಸರಿಮಾ ಗರಿ ಸರಿಗರಿ ಸ ಅಂತ ಅದನ್ನು ಪ್ಲೇ ಮಾಡಿದೆ. ಅದು ಕನ್ನಡದಲ್ಲಿ ಒಂದು ಹಾಡಿಗೆ ಲಂಬೋದರ ಲಕುಮಿಕರ ಅಂತ ಕೇಳಿದ್ಯಾ ಅದನ್ನ?
ಹಾಂ ಹಾಂ, ಲಂಬೋದರ ಲಕುಮಿಕರ, ಅದು
ಆ ಹಾಡ್ದು ಅದು ಸರಿ
ಅದು ಸ್ವರ ನುಡಿಸೋದ್ರಿ, ಸ್ವರ ಹಾಂ
ಸ್ವರ ಅದು ಹಾಡಿದೆ. ಯಾರು ಎಲ್ಲ ಕ್ಲ್ಯಾಪ್ ಮಾಡಿದ್ರು ಹಿಂಗೆ.
ಹಾಂ, ನಾಯಿ ಬೇಯಿಸ್ತಾ ಇದಾರಲ್ಲ.
ಆಮೇಲೆ ಕೈ ಬಿಚ್ಚಿ they took me as a part of the gang. ನೀವು ನಾಯಿ ಬಿಚ್ಚಿದ್ರು. ಆಮೇಲೆ ಒಂದು ಇದು ಕೊಟ್ಟರು, ರೈಸ್ ಬೀರ್.
ಹಾಂ,
ನಾನು ಅದನ್ನು ರಿಜೆಕ್ಟ್ ಮಾಡೋಂಗಿಲ್ಲ, ಅವ್ರಿಗೆ ಇದು ಮಾಡಬಾರ್ದು, ಅವಮಾನ ಮಾಡಬಾರ್ದು,
ಅವಮಾನ ಮಾಡಬಾರ್ದು, ರಿಜೆಕ್ಟ್ ಮಾಡಿ ಕೊಟ್ಟಿದ್ದು ಸುಮ್ಮನೆ ತಗೋಬೇಕು.
ಅದೆಲ್ಲ ಗೊತ್ತಿರಬೇಕು. ಏ ಬೇಡ ಅಂದರೆ ಅವನೇನು he doesn't like me ಅನ್ನೋ ಅರ್ಥ ಬರುತ್ತೆ, ಅದಾಗಬಾರ್ದು. I am part of you ಅಂದರೆ ಎಲ್ಲಿ ನೀನಿದ್ದೆ ಹಂಗಿರ್ತೀಯ ಹಂಗೆ ಸ್ವಲ್ಪ ಹಿಂಗೆ ತಗೊಂಡೆ, ಬಾಯ ಸುಟ್ಟು ಹೋದಂಗೆ ಆಯಿತು. ಇಷ್ಟೇ ಇಟ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಒಂದು ಡಾಗ್ ಮೀಟ್ ಕೊಟ್ಟರು ತಿನ್ನಕ್ಕೆ.
ನಾಯಿ ಮಾಂಸ ಅದೇ ಬಾರ್ಬಿಕ್ಯೂ ಬೇಯಿಸ್ತಾ ಇದ್ವಿ.
ಇಲ್ಲ, ನಾನು I am a vegetarian, I don't eat meat ಅಂದೆ. ಅವ್ರು they could not believe people can survive ಮೀಟ್ ಅಂತ.
without ನಮ್ಮ ಮೀಟ್, ಬರೀ ಸಸ್ಯ ತಿಂದು ಹಿಂಗೆ ಬದುಕ್ತಿದ್ದಾರೆ ಇವರು ಅಂತ.
ಹಾಂ ಹಾಂ ಅದೇ ಹುಲ್ ತಿಂದು ಹೆಂಗಿರ್ತಾರೆ ಇವರು ಅಂತ. ಹ್ಞೂ ಹೋಗೋಣ ಬರ್ರಿ ಕೆಳಗೆ.
ಓಕೆ, ಅಲ್ಲ ಹೆಂಗೆ ಎಸ್ಕೇಪ್ ಆಗಿ ಬಂದ್ರಿ ಆಮೇಲೆ?
ಅದು ಅದು ಅದ ಆಮೇಲೆ ಅದೆಲ್ಲ ಆದಮೇಲೆ ಕೈ ಬಿಸೋದು ಎಲ್ಲ ಆಯಿತು. ನಾನು ನನಗೆ give me potato, baked baked potato ಅಷ್ಟೇ ಕೊಡು ತಿನ್ನು.
ಬೇಯಿಸಿ ಆಲೂಗಡ್ಡೆ ಕೊಡು.
ಅದ್ರಾಗ ಅವರು ಅದೇ ಬೆಂಕಿಯಾಗೆ ಬೇಯಿಸ್ಕೊಟ್ರು, ತಿಂದೆ. ಆಮೇಲೆ ಬೆಳಗ್ಗೆ ಅವನ ಮುಖ್ಯ ಹತ್ರ ಅವನದೊಂದು ದೊಡ್ಡ ಮನೆ, ಉಳ್ಕೆದೆಲ್ಲ ಕಾಲೋನಿ ಟೈಪ್ ಅವ್ರದ್ದು, ಒಂದು ಎಂಟತ್ತು ಮನೆಗಳಿರೋ ಅಷ್ಟೇ. ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಆ ಒಂದು ಶೋಕೇಸಲ್ಲಿ ಕೆಳಗೆ ಅದ್ರಾಗೆ ಎಲ್ಲ ಇವು ಬುರುಡೆ, ತಲೆ ಬುರುಡೆ ಅದ್ರಾಗ ಇಟ್ಟದಾನೆ. ಇದ್ಯಾರು ಹೆಡ್ ಹಂಟರ್ಸ್ ಅವರು, ನಾಗಾಸು
ಯಾರ್ದು ಪ್ರಾಣಿಗಳದ
ಅಲ್ಲ, ಮನುಷ್ಯದ್ದು.
ಮನುಷ್ಯರದೇ?
ಹ್ಞೂ ಅವನು ಎಲ್ಲ ತೋರ್ಸ ನಿಂಗೆ, ಇವನು ಅವನು ಇವನು ಇವನು ಅಂತ, ಬುರುಡೆ ಯಾರ್ದು ಅಂತ. ಅಯ್ಯೋ ಶಿವನೇ, ನಾನು ಇದ್ರಾಗ ಇಲ್ಲಿ ಈ ಶೋಕೇಸಿಗೆ ಬರಬಾರ್ದಪ್ಪ
ನನ್ನ ಬುರುಡೆ ಎಲ್ಲಿಡ್ತೀರಾ ಅಂತ
ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಅಲ್ಲೇ. ಬಟ್ ನಗಲಿಲ್ಲ, ಅದೇನು ಮಾಡಲ್ಲ. ಅವನಿಗೆ ಅದೊಂದು ಪ್ರೈಡ್ ಅದು,
ನಾನು ಇಷ್ಟು ತಲೆ ತೆಗೆದಿದ್ದೀನಿ.
ಹಾಂ ಹತ್ತ ಹನ್ನ ಹತ್ತು ಹನ್ನೆರಡು ತೆಗ್ದೀನಿ ಅಂತ. ಆಮೇಲೆ ಇದೆಷ್ಟೆಲ್ಲ ಆದಮೇಲೆ ಅವನು he thought I am I am a peaceful fellow. ಆಮೇಲೆ ನನಗೆ ನಾಲ್ಕು ಜನ, ಒಂದು ಆರು ಜನ ಹುಡುಗರು ಬೇಕು ಕೆಲಸಕ್ಕೆ, ಅವ್ರಿಗೆ ಸಾಕಷ್ಟು ಸಂಬಳ ಕೊಡ್ತೀನಿ, ಸರ್ವೆ ಕೆಲಸಕ್ಕೆ ಬೇಕಲ್ಲ ನಮಗೆ, ಲೋಕಲ್ ಫೆಲೋಸ್ ಅವ್ರದ್ದು they have knowledge, ಮರ ಯಾವ ಮರ ಏನಿದೆ ಅಂತ ಅದಕ್ಕೆಲ್ಲ ಬೇಕಾಗುತ್ತೆ, ಸಂಬಳ ಕೊಡ್ತೀನಿ ಅಂದೆ.
ಹಾಂ ಹಾಂ
ಅವನಿಗೆ ಖುಷಿ ಆಯಿತು, ಹುಡುಗರು ಕೆಲಸ ಸಿಗುತ್ತೆ ಅಂತಂದೇಳಿ ಬಿಟ್ಟ. ಆಮೇಲೆ ಕಂದು ಅಲ್ಲೇ ಬಿಟ್ಟರು, ಎಲ್ಲಿ ಬಿಟ್ಟು ಎಲ್ಲಿದೋ
ಜೀಪ್ ಹತ್ರ
ಅಷ್ಟೊತ್ತಿಗೆ ಅಲ್ಲಿ ಇವರೆಲ್ಲ ಬಂದುಬಿಟ್ಟಿದ್ರು police, C R P F, Central Reserve Police Force ಅಂತ. ಆಗ ಪೊಲೀಸರಿಗೆ ಹೇಳಿದೆ, ನೋಡಿ ಅವರು ನನಗೇನು ಮಾಡಿಲ್ಲ, ನಾನು ನಿಮಗೇನು ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ದೀನಿ, ಕೇಸ್ ಬುಕ್ ಮಾಡಿಕೊಡ್ದು ಅಷ್ಟು ವರದಿ ಮಾಡಿ ಬೇಕಾದರೆ, ಇವ್ರ ಮೇಲೆ ಮಾಡೋಂಗಿಲ್ಲ ಅಂತಂದೆಲ್ಲ ಹೇಳಿ ನಾನು ಅದ್ರಾಗ ಬಂದೆ. ಸಾಯಂಕಾಲ ಇವರೆಲ್ಲ ಸಣ್ಣ ಮಕ್ಕಳಿದ್ದರು, ನನ್ನ ಮಗಳು ಮಗ ರತ್ನ ಒಬ್ಬಳೇ ಇರ್ತಿದ್ರು ಅಲ್ಲಿ ಟೆಂಟಲ್ಲಿ. ಅದನ್ನ ಅದೆಲ್ಲ ಮುಗಿ ಕೆಲಸ ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ರಿಪೋರ್ಟ್ ಕಳಿಸಿದೆ. ಆಗ ವರ್ಲ್ಡ್ ಬ್ಯಾಂಕಿನವರು they wanted one forest officer from India.
ಬನ್ನಿ, ಕೂತ್ಕೊಂಡು ಮಾತಾಡೋಣ ಬನ್ನಿ. ನಾನು ಕುಕ್ಕುರ್ಸಿನ ಬನ್ನಿ, ಕೂತ್ಕೊಂಡು ಆರಾಮ್ ಮಾತಾಡೋಣ ಬನ್ನಿ, ಫುಲ್ ಡೀಟೇಲ್ ಮಾತಾಡೋಣ.
ಕೆಳಗೆ ಹೋಗೋಣ ಬಾರ.
ಕೆಳಗಡೆ ಬನ್ನಿ ನಿಮ್ಮ ಗಾರ್ಡನ್ಗೆ.
Kalamadhyamada ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.